ವೀಕ್ಷಕರೇ, ಇದು Bhatkal One Media, ನಾನು MR Manvi. Uttara Kannada ಜಿಲ್ಲೆಯ ಪ್ರಸಿದ್ಧ ಪ್ರವಾಸಿ ತಾಣ ಮುರುಡೇಶ್ವರದಲ್ಲಿ kolar ಜಿಲ್ಲೆಯ murarji desai ವಸತಿ ಶಾಲೆಯ ನಾಲ್ವರು ವಿದ್ಯಾರ್ಥಿನಿಯರು ಸಮುದ್ರದಲ್ಲಿ ಮುಳುಗಿ ದಾರುಣ ಅಂತ್ಯ ಕಂಡ ಘಟನೆ ಎಲ್ಲರ ಮನಕಲಕುವಂತಿದೆ. ಮುರುಡೇಶ್ವರಕ್ಕೆ ಶಾಲಾ ಶೈಕ್ಷಣಿಕ ಪ್ರವಾಸಕ್ಕೆಂದು ಬಂದ 54 ವಿದ್ಯಾರ್ಥಿನಿಯರಲ್ಲಿ 7 ಮಂದಿ ಸಮುದ್ರದ ಅಲೆಗಳಲ್ಲಿ ಸಿಲುಕಿದ್ದು, ನಾಲ್ವರು ದುರಂತವಾಗಿ ಪ್ರಾಣ ಕಳೆದುಕೊಂಡಿದ್ದಾರೆ. ಸ್ಥಳೀಯರ ಸಹಕಾರದಿಂದ ಮೂವರನ್ನು ಮತ್ತು ಒಬ್ಬ ಶಿಕ್ಷಕರನ್ನು ರಕ್ಷಿಸಲಾಗಿದ್ದು, ನಾಲ್ವರ ಮೃತದೇಹಗಳು ಪತ್ತೆಯಾಗಿವೆ. ಈ ದುರಂತದ ಬೆನ್ನಲ್ಲೇ ಮುರುಡೇಶ್ವರ ಕಡಲ ತೀರಕ್ಕೆ ಪ್ರವಾಸಿಗರ ಪ್ರವೇಶವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಲು ಜಿಲ್ಲಾಡಳಿತ ಆದೇಶ ಹೊರಡಿಸಿದೆ. ಲೈಫ್ ಗಾರ್ಡ್ಗಳ ಕೊರತೆ, ಮುನ್ನೆಚ್ಚರಿಕೆ ಕ್ರಮಗಳ ಜರುಗಿಸದಿರುವುದು ಸ್ಥಳೀಯರಲ್ಲಿ ಆಕ್ರೋಶ ಹುಟ್ಟಿಸಿದೆ. ಕರಾವಳಿ ಕಾವಲು ಪಡೆಯ ತಂಡ ಇಂದು ಪತ್ತೆ ಹಚ್ಚಿದ ಮೃತದೇಹಗಳನ್ನು ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿ ಮರಣೋತ್ತರ ಪರೀಕ್ಷೆ ಬಳಿಕ ಕುಟುಂಬಗಳಿಗೆ ಹಸ್ತಾಂತರ ಮಾಡಲಾಗಿದೆ. ಈ ದುರಂತವು ಶಾಲಾ ಶೈಕ್ಷಣಿಕ ಪ್ರವಾಸಗಳ ಮೇಲೆ ಸುರಕ್ಷತಾ ಕ್ರಮಗಳ ಅತಿ ಅಗತ್ಯತೆಯನ್ನು ಎತ್ತಿ ತೋರಿಸುತ್ತಿದೆ. ಲೈಫ್ ಗಾರ್ಡ್ಗಳ ನಿಯೋಜನೆ, ಸುರಕ್ಷತಾ ಮಾರ್ಗಸೂಚಿ ಅನುಸರಣೆ ಮತ್ತು ತುರ್ತು ಸೇವೆಗಳು ದುರಂತಗಳನ್ನು ತಡೆಯುವ ಪ್ರಮುಖ ಅಂಶಗಳಾಗಿವೆ. ಮುರುಡೇಶ್ವರದಲ್ಲಿ ನಡೆದ ಈ ದುರಂತವು ಎಲ್ಲರಿಗೂ ಒಂದು ಪಾಠವಾಗಿದ್ದು, ವಿದ್ಯಾರ್ಥಿಗಳ ಸುರಕ್ಷತೆಗೆ ಸಂಬಂಧಿಸಿದ ಜವಾಬ್ದಾರಿಯನ್ನು ಸರ್ಕಾರ, ಶಾಲೆಗಳು ಮತ್ತು ಪೋಷಕರಾದ ನಾವು ಎಲ್ಲರೂ ಸಮರ್ಥವಾಗಿ ನಿರ್ವಹಿಸಬೇಕಾಗಿದೆ ಎಂಬುದನ್ನು ನೆನಪಿಸಿಕೊಡುತ್ತಿದೆ. ಜಾಗೃತಿ ವಹಿಸದೇ ಇದ್ದರೆ ಉಂಟಾಗುವ ಅನಾಹುತಗಳ ಕಡೆಗೆ ಇದು ಬೆಟ್ಟು ಮಾಡುತ್ತಿದೆ. ಶಿಕ್ಷಕರು, ಪಾಲಕರು ಮತ್ತು ಸರ್ಕಾರ ಜಾಗೃತಿಯಿಂದ ಮಕ್ಕಳ ಭವಿಷ್ಯ ರಕ್ಷಿಸೋಣ. ಮಕ್ಕಳ ಸುರಕ್ಷತೆ ನಮ್ಮೆಲ್ಲರ ಜವಾಬ್ದಾರಿ.